Educationisthemostpowerfulweapon which you can use to change the world. Nelson ಮಂಡೇಲಾರವರ ಈ ಮಾತುಗಳು ಅಕ್ಷರಶಃ ಸತ್ಯ. ಇಂದು ಜುಲೈ ಹದಿನೆಂಟು ಅಂತಾರಾಷ್ಟ್ರೀಯ ನೆಲ್ಸನ್ ಮಂಡೇಲಾ ದಿನ. ಈ ದಿನವನ್ನ ಎರಡ್ ಸಾವಿರದ ಹತ್ತರಿಂದ ಪ್ರತಿ ವರ್ಷ ಜುಲೈ ಹದಿನೆಂಟರಂದು ಆಚರಣೆ ಮಾಡುವಂತೆ ಯುನೈಟೆಡ್ ನೇಷನ್ಸ್ ಘೋಷಿಸಿದೆ. ಸಾವಿರದ ಒಂಬೈನೂರ ಹದಿನೆಂಟು ಜುಲೈ ಹದಿನೆಂಟರಂದು ನೆಲ್ಸನ್ ಮಂಡೇಲಾರವರು ದಕ್ಷಿಣ ಆಫ್ರಿಕಾದ ವೇಜೋ ಎಂಬ ಗ್ರಾಮದಲ್ಲಿ ಜನಿಸಿದ್ರು. ಸೊ ಇವರು ದಕ್ಷಿಣ ಆಫ್ರಿಕಾದ ವರ್ಣಭೇದ ನೀತಿಯ ವಿರುದ್ಧದ ಹೋರಾಟಗಾರರು, ರಾಜಕಾರಣಿಗಳು ಹಾಗೂ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರವರೆಗೆ ಪ್ರಥಮ ಬಾರಿಗೆ ಪ್ರಾತಿನಿಧಿಕ ಪ್ರಜಾಪ್ರಭುತ್ವ ಚುನಾವಣೆಯಲ್ಲಿ ಆಯ್ಕೆಯಾದಂತಹ ಪ್ರಥಮ ರಾಷ್ಟ್ರದ ಮುಖ್ಯಸ್ಥರ, ಕಪ್ಪು ಜನಾಂಗದ ಮುಖ್ಯಸ್ಥರಾಗಿದ್ದಾರೆ. ಆ ನೆಲ್ಸನ್ ಮಂಡೇಲಾರವರು ಸಾಮಾಜಿಕ ನ್ಯಾಯ ಮತ್ತು ಪ್ರಜಾಪ್ರಭುತ್ವದ ಪ್ರತಿಪಾದಕರಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ಹಾಗೆ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಇವರಿಗೆ ಶಾಂತಿ ನೊಬೆಲ್ ಪ್ರಶಸ್ತಿಯೂ ಸಹ ಲಭಿಸಿದೆ. ಪ್ರಮುಖವಾಗಿ ನೆಲ್ಸನ್ ಮಂಡೇಲಾರವರು ಮಾನವ ಹಕ್ಕುಗಳ ಪ್ರತಿಪಾದಕರಾಗಿದ್ದು ಅವರ ಅಹಿಂಸಾತ್ಮಕ ಹೋರಾಟದ ಮುಖಾಂತರ ಶಾಂತಿ, ಸಹನೆ, ಸಹಬಾಳ್ವೆ ಮತ್ತು ಬಡಜನರ ಸಬಲೀಕರಣಕ್ಕಾಗಿ ತಮ್ಮ ಅರವತ್ತೇಳು ವರ್ಷಗಳ ಸಾರ್ಥಕ ಸೇವೆಯನ್ನ ನೀಡಿದಂತಹ ಒಂದು ಸ್ಮರಣಾರ್ಥವಾಗಿ ಪ್ರತಿ ವರ್ಷ ಈ ದಿನದಂದು, ಅಂದ್ರೆ ನೆಲ್ಸನ್ ಮಂಡೇಲಾ ದಿನದಂದು ಪ್ರತಿ ವ್ಯಕ್ತಿಗಳು ಸಹ ಅರವತ್ತೇಳು ನಿಮಿಷದ ಸಾರ್ಥಕ ಸೇವೆಯನ್ನು ಬಡಜನರ ಸಬಲೀಕರಣಕ್ಕಾಗಿ ಮಾಡುವ ಮೂಲಕ ತಮ್ಮ ಜೀವನವನ್ನ ಸಾರ್ಥಕಗೊಳಿಸಬೇಕೆಂಬ ಧ್ಯೇಯದೊಂದಿಗೆ ಈ ದಿನವನ್ನ ಆಚರಣೆ ಮಾಡಲಾಗತ್ತೆ.